ತಮಿಳುನಾಡು ರಾಜಕೀಯದಲ್ಲಿ ಇನ್ನು ದಳಪತಿ ಯುಗಾನ. ಸೂಪರ್ ಸ್ಟಾರ್ ನಟ ದಳಪತಿ ವಿಜಯ್ ಹೊಸ ರಾಜಕೀಯ ಪಕ್ಷದ ಘೋಷಣೆ ಮಾಡೋದ್ರೊಂದಿಗೆ ಅಲ್ಲೀಗ ಹೊಸ ರಾಜಕೀಯ ಲೆಕ್ಕಾಚಾರಗಳು ಶುರುವಾಗಿವೆ. ತಮಿಳುನಾಡಲ್ಲಿ ಸಿನಿಮಾ ನಟರ ರಾಜಕೀಯ ಪ್ರವೇಶ ಏನು ಹೊಸದಲ್ಲ. MJR, Karunanidhi, Jayalalithaa ಅವರುಗಳು ಸಿನಿಮಾ ಹಿನ್ನೆಲೆಯಿಂದಲೇ ರಾಜಕೀಯವನ್ನ ಪ್ರವೇಶಿಸಿ ದೊಡ್ಡ ಯಶಸ್ಸನ್ನ ಸಾಧಿಸಿದ್ರು. ವಿಜಯಕಾಂತ್ ಕೂಡ ರಾಜಕಾರಣದಲ್ಲಿ ಸಾಕಷ್ಟು ಯಶಸ್ಸನ್ನ ಕಂಡಿದ್ದಂಥ ಮತ್ತೊಬ್ಬ ನಟರಾಗಿದ್ರು. ನಟ ರಜನಿಕಾಂತ್ ಕೂಡ ರಾಜಕೀಯಕ್ಕೆ ಬರುವಂತಹ ಇಂಗಿತವನ್ನ ವ್ಯಕ್ತಪಡಿಸಿದ್ರು. ರಾಜಕೀಯ ಪಕ್ಷ ಕಟ್ಟ ಬಯಸಿ ಕಡೆಗೆ ಆರೋಗ್ಯದ ಕಾರಣದಿಂದ ಅವರು ಹಿಂದೆ ಸರಿದಿದ್ರು. ರಜನಿಕಾಂತ್ ಅವರ ರಾಜಕೀಯ ನಿಲುವು ಎಂಥದ್ದು ಅನ್ನೋದು ಅವರ ನಡೆಯಿಂದ, ಹೇಳಿಕೆಗಳಿಂದ ಸಾಬೀತಾಗತ್ತಲೇ ಇರುವಾಗ ದ್ರಾವಿಡ ನೆಲದ ಗಟ್ಟಿತನ ಕಾಣಿಸ್ತಾ ಇರೋದು ಕಮಲ್ ಹಾಸನ್ ಅವರಲ್ಲಿ. ಅವರು ಕೂಡ ರಾಜಕೀಯ ಪಕ್ಷವನ್ನ ಸ್ಥಾಪಿಸಿದ್ದಾರೆ. ಆದ್ರೆ ವಿಜಯ್ ಇನ್ನೂ ನಿಖರವಾಗಿ ಸ್ಪಷ್ಟ ರಾಜಕೀಯ ನಿಲುವಿನೊಂದಿಗೆ ಮುಂದಡಿಯನ್ನ ಇಟ್ಟಿದ್ದಾರೆ ಅನ್ನೋದೇ ಅವರ ಪ್ರವೇಶದಿಂದ ಹೊಸದೇನೋ ಆಗ್ಲಿದೆ ಅನ್ನುವಂಥ ನಿರೀಕ್ಷೆ ಹುಟ್ಟಿರೋದಕ್ಕೆ ಕಾರಣ ಆಗಿದೆ. ರಾಜಕೀಯಕ್ಕೆ ಇಳಿತಾ ಇದ್ದ ಹಾಗೆ ಸಿನಿಮಾ ರಂಗಕ್ಕೆ ಗುಡ್ ಬೈ ಹೇಳುವ ಸೂಚನೆಯನ್ನ ಅವರು ಹೊಸ ಪಕ್ಷ ಘೋಷಣೆ ಸಂದರ್ಭದಲ್ಲಿ ನೀಡಿದ್ದಾರೆ. ಇದು ಕೂಡ ಅವರು ರಾಜಕೀಯವನ್ನ ಎಷ್ಟು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ. ವಿಜಯ್ ರಾಜಕೀಯ ಪ್ರವೇಶದ ಸುದ್ದಿ ಕಳೆದ ವರ್ಷ ಜುಲೈನಲ್ಲಿಯೇ ತಮಿಳುನಾಡು ರಾಜಕೀಯದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಅವರು ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದೆ ಹೌದಾದಲ್ಲಿ ತಮಿಳುನಾಡಿನ ಪ್ರಸ್ತುತ ರಾಜಕೀಯದ ಚಿತ್ರಣವೇ ಸಂಪೂರ್ಣ ಬದಲಾಗಲಿದೆ ಅನ್ನುವಂಥ ಮಾತುಗಳು ಕೂಡ ಕೇಳಿಬಂದಿದ್ವು. ಬಹುಶಃ ಹಾಗೆ ಬದಲಾಗೋದೇ ಹೌದಾದ್ರೆ ಈಗ ಆ ಕಾಲವೂ ಕೂಡ ಬಂದಿದೆ ಮತ್ತು ತಮಿಳುನಾಡಿನಲ್ಲಿನ ಮುಂದಿನ ವಿಧಾನಸಭೆ ಚುನಾವಣೆಯಿಂದ ದಳಪತಿ ಯುಗ ಶುರುವಾಗಲಿದೆ. ಈ ಲೋಕಸಭೆ ಚುನಾವಣೆಯಲ್ಲಿ ಅವ್ರ ಪಕ್ಷ ಅಖಾಡದಲ್ಲಿ ಇರೋದಿಲ್ಲ. ಅಂದಹಾಗೆ ವಿಜಯ್ ಪಕ್ಷದ ಹೆಸರು ತಮಿಳಗ ವೆಟ್ರಿ ಕಳಗಂ ಅಥವಾ TVK, ಅಂದ್ರೆ ತಮಿಳುನಾಡು ವಿಜಯ ಪಕ್ಷ. ಲೋಕಸಭೆ ಚುನಾವಣೆ ಸಮೀಪದಲ್ಲಿರುವಂತೇನೆ ರಾಜಕೀಯ ಪಕ್ಷದ ಹೆಸರನ್ನ ಅವರು ಘೋಷಣೆ ಮಾಡಿದ್ದಾರೆ. ಆದ್ರೂ ಈ ಚುನಾವಣೆಯಿಂದ ಅವರು ದೂರನೇ ಇರಲಿದ್ದಾರೆ. ಆದ್ರೆ ತಾನು ರಾಜಕೀಯಕ್ಕೆ ಅಧಿಕೃತವಾಗಿ ಎಂಟ್ರಿ ಕೊಟ್ಟಾಯ್ತು ಅನ್ನೋದನ್ನ ಮಾತ್ರ ಅವರು ಈ ಚುನಾವಣೆಯ ಹೊಸ್ತಿಲಲ್ಲಿಯೇ ಸ್ಪಷ್ಟವಾಗಿ ಸೂಚಿಸಿದಂತಾಗಿದೆ. ಈ ಲೋಕಸಭೆ ಚುನಾವಣೆಯಲ್ಲಿ ಅವ್ರ ಪಕ್ಷ ಸ್ಪರ್ಧೆ ಮಾಡ್ತಾ ಇಲ್ಲ ಅನ್ನೋದು ಒಂದು ವಿಚಾರ. ಆದ್ರೆ ಯಾವುದೇ ರಾಜಕೀಯ ಪಕ್ಷಕ್ಕೂ ಬೆಂಬಲವನ್ನ ಸೂಚಿಸದೇ ಇರುವಂತಹ ತೀರ್ಮಾನವನ್ನ ಕೂಡ ಕೈಗೊಳ್ಳಲಾಗಿರೋದು ಮತ್ತೊಂದು ಬಹಳ ಮುಖ್ಯ ಸಂಗತಿ ಇಲ್ಲಿ. ಈ ಹಿನ್ನೆಲೆಯಲ್ಲಿ ಹೊಸ ಪಕ್ಷ ಘೋಷಣೆಯ ಬಳಿಕ ಅವ್ರು ಹೇಳಿರುವಂತಹ ಮಾತುಗಳಿಗೆ ಇನ್ನಷ್ಟು ಮಹತ್ವ ಬಂದಂತಾಗಿದೆ. ಹೊಸ ಪಕ್ಷ ಘೋಷಣೆಯ ವೇಳೆ ಅವ್ರು ಹೇಳಿರುವಂತಹ ಎರಡು ಮುಖ್ಯವಾದ ಅಂಶಗಳು ಅಂದ್ರೆ, ಒಂದು, ಮೂಲಭೂತ ರಾಜಕೀಯ ಬದಲಾವಣೆಯನ್ನ ತರೋದಿಕ್ಕೆ ಬದ್ಧವಾಗಿರೋದಾಗಿ ಹೇಳಿರೋದು. ಎರಡನೇದಾಗಿ ಪಾರದರ್ಶಕ, ಜಾತ್ಯತೀತ ಹಾಗೂ ಭ್ರಷ್ಟಾಚಾರ ರಹಿತ ಆಡಳಿತ ನಡೆಸುವಂತಹ ಪಣ ತೊಟ್ಟಿರೋದು. ಕಳೆದ ವಾರ ತಮ್ಮ ಅಭಿಮಾನಿ ಸಂಘ ವಿಜಯ್ ಮಕ್ಕಳ ಇಯಕ್ಕಂ ಜೊತೆ ಚೆನ್ನೈನಲ್ಲಿ ವಿಜಯ್ ಸಭೆಯನ್ನ ನಡೆಸಿದ್ರು. ಆ ಬಳಿಕ ರಾಜಕೀಯ ಪಕ್ಷದ ಘೋಷಣೆಯ ನಿರ್ಧಾರವನ್ನ ಕೈಗೊಳ್ಳಲಾಗಿತ್ತು. ರಾಜಕೀಯ ನನಗೆ ಇನ್ನೊಂದು ವೃತ್ತಿಯಲ್ಲ, ಅದು ಭಯದಲ್ಲಿರುವಂತಹ ಜನರ ಕೆಲಸ. ಹಲವು ವರ್ಷಗಳಿಂದ ನನ್ನನ್ನು ನಾನು ಇದಕ್ಕೆ ಸಿದ್ಧಪಡಿಸ್ಕೊಳ್ತಾ ಇದ್ದೇನೆ. ರಾಜಕೀಯ ನನಗೆ ಹವ್ಯಾಸ ಅಲ್ಲ, ಅದು ನನ್ನಲ್ಲಿರುವಂತಹ ಭಯಕ್ಕೆ ನಾನು ಇದರಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳಲು ನಿರ್ಧಾರ ಮಾಡಿದ್ದೇನೆ ಅಂತ ವಿಜಯ್ ಹೇಳಿದ್ದಾರೆ. ಹೀಗಾಗಿ ರಾಜಕೀಯಕ್ಕೆ ತಾವು ಸಂಪೂರ್ಣ ಬದ್ಧವಾಗಿರೋದರ ಸುಳಿವನ್ನ ಅವ್ರು ಕೊಟ್ಟಂತಾಗಿದೆ. ಮುಂಬರುವ 2026ರ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆಲ್ಲೋದು ಮತ್ತು ಮೂಲಭೂತ ರಾಜಕೀಯ ಬದಲಾವಣೆ ತರೋದು ನಮ್ಮ ಗುರಿಯಾಗಿದ್ದು, ಇದನ್ನೇ ಜನರು ಬಯಸಿದ್ದಾರೆ ಅಂತ ವಿಜಯ್ ಹೇಳಿದ್ದಾರೆ. ಸದ್ಯದ ರಾಜಕೀಯ ವಾತಾವರಣದ ಬಗ್ಗೆ ನಮ್ಮೆಲ್ಲರಿಗೂ ಗೊತ್ತಿದೆ. ಆಡಳಿತದ ದುಷ್ಕೃತ್ಯಗಳು ಮತ್ತು ಭ್ರಷ್ಟ ರಾಜಕೀಯ ಸಂಸ್ಕೃತಿ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ನಮ್ಮ ಜನರನ್ನ ಧರ್ಮ ಹಾಗೂ ಜಾತಿಯ ಆಧಾರದ ಮೇಲೆ ವಿಭಜಿಸುವ ರಾಜಕೀಯ ಸಂಸ್ಕೃತಿ ಇದೆ ಅನ್ನುವಂಥ ಅವರ ಮಾತುಗಳಲ್ಲಿ ಅವರ ರಾಜಕೀಯ ಧೋರಣೆ ಮತ್ತದರ ತೀಕ್ಷ್ಣತೆ ಕಾಣಿಸ್ತಾ ಇದೆ. ಪ್ರತಿಯೊಬ್ಬರು ವಿಶೇಷವಾಗಿ ತಮಿಳುನಾಡಿನಲ್ಲಿ ನಿಸ್ವಾರ್ಥ, ಪಾರದರ್ಶಕ, ಜಾತಿ ಮುಕ್ತ, ದೂರದೃಷ್ಟಿ, ಭ್ರಷ್ಟಾಚಾರ ಮುಕ್ತ ಮತ್ತು ಸಮರ್ಥ ಆಡಳಿತಕ್ಕೆ ಕಾರಣವಾಗುವ ಮೂಲಭೂತ ರಾಜಕೀಯ ಬದಲಾವಣೆಗಾಗಿ ಹಂಬಲಿಸ್ತಾ ಇದ್ದಾರೆ ಅನ್ನುವಂಥ ವಿಜಯ್ ಮಾತುಗಳು ಅವರ ಸ್ಪಷ್ಟ ರಾಜಕೀಯ ಆಲೋಚನೆಗಳನ್ನ ಸೂಚಿಸುವಂತಿವೆ. ಈಗಾಗಲೇ ಅವರು ಒಪ್ಕೊಂಡಿರುವಂತಹ ಚಿತ್ರಗಳನ್ನ ಪಕ್ಷದ ಕೆಲಸಗಳಿಗೆ ಧಕ್ಕೆಯಾಗದಂತೆ ಪೂರ್ಣಗೊಳಿಸಲು ನಿರ್ಧರಿಸಿರುವ ಅವರು ಆ ಬಳಿಕ ಸಾರ್ವಜನಿಕ ಸೇವೆಯ ರಾಜಕೀಯದಲ್ಲಿ ತನ್ನನ್ನು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳೋದಾಗಿ ಹೇಳಿದ್ದಾರೆ. ಇದು ತಮಿಳುನಾಡಿನ ಜನರಿಗೆ ನನ್ನ ಕೃತಜ್ಞತೆ ಅಂತ ನಾನು ಪರಿಗಣಿಸ್ತೇನೆ ಅಂತ ವಿಜಯ್ ಹೇಳಿರೋದು ವರದಿಯಾಗಿದೆ. ಇದುವರೆಗೆ ಅವರು 68 ಚಿತ್ರಗಳಲ್ಲಿ ನಟಿಸಿರುವ ವಿಜಯ್ ಜನಕಲ್ಯಾಣ ಕೆಲಸಗಳಲ್ಲಿಯೂ ಕೂಡ ಈಗಾಗಲೇ ಅವರನ್ನ ತೊಡಗಿಸಿಕೊಂಡವರು. ಉಚಿತ ಆಹಾರ, ವಿದ್ಯಾರ್ಥಿ ವೇತನ ವಿತರಣೆ, ಗ್ರಂಥಾಲಯ, ಸಂಜೆ ಕಾಲೇಜು, ಕಾನೂನು ಸಹಾಯ ಸೇರಿದಂತೆ ಹಲವಾರು ಕಾರ್ಯಕ್ರಮಗಳನ್ನ ವಿಜಯ್ ತಮ್ಮ ಅಭಿಮಾನಿ ಸಂಘಗಳ ಮೂಲಕ ಮಾಡಿಸ್ತಾ ಇದ್ದಾರೆ. 2018ರಲ್ಲಿ ತುತ್ತುಕುಡಿ ಪೊಲೀಸ್ ಗುಂಡಿನ ದಾಳಿಯಲ್ಲಿ ಸಾವನ್ನಪ್ಪಿದವರ ಕುಟುಂಬದ ಸದಸ್ಯರನ್ನ ಅವರು ಭೇಟಿ ಮಾಡಿದ್ರು. ಅದು ಅವರ ರಾಜಕೀಯ ಗಂಭೀರತೆಯನ್ನ ಸೂಚಿಸುವಂತಿತ್ತು. ಕಳೆದ ಡಿಸೆಂಬರ್ನಲ್ಲಿ ಪ್ರವಾಹದಿಂದ ಜರ್ಜರಿತವಾಗಿದ್ದಂಥ ತಮಿಳುನಾಡಿನ ದಕ್ಷಿಣ ಜಿಲ್ಲೆಗಳಿಗೆ ಭೇಟಿ ನೀಡಿದ್ರು. ಎಲ್ಲಾ ಸಿದ್ಧತೆಯನ್ನ ಮಾಡಿಕೊಂಡೇ ರಾಜಕೀಯಕ್ಕೆ ಇಳಿತಾ ಇರುವಂತಹ ಅವರ ಬರುವಿಕೆ ತಮಿಳುನಾಡಿನ ರಾಜಕೀಯದಲ್ಲಿ ಹೊಸ ತಿರುವು ತರಲಿದೆ ಅಂತ ಭಾವಿಸಲಾಗಿದೆ. ಅಪಾರ ಅಭಿಮಾನಿಗಳನ್ನ ಹೊಂದಿರುವಂತಹ ವಿಜಯ್ ಸಿನಿಮಾ ರಂಗಕ್ಕೆ ವಿದಾಯ ಹೇಳಿ ಪೂರ್ಣ ಪ್ರಮಾಣದಲ್ಲಿ ರಾಜಕೀಯದಲ್ಲಿ ತೊಡಗಿಸಿಕೊಳ್ಳುವಂತಹ ನಿರ್ಧಾರ ಮಾಡಿರೋದೇ ನಿಜಕ್ಕೂ ಅಚ್ಚರಿಯನ್ನ ಮೂಡಿಸುತ್ತೆ. ಇದು ಅತ್ಯಂತ ಧೈರ್ಯದ ನಿರ್ಧಾರ ಕೂಡ ಹೌದು. ತಮಿಳುನಾಡಿನಲ್ಲಿ ವಿಜಯ್ ಜನಪ್ರಿಯತೆ ಈಗ ತುತ್ತ ತುದಿಯಲ್ಲಿದೆ. ಅವರ ಆ ಸ್ಟಾರ್ ವ್ಯಾಲ್ಯೂ ರಾಜಕೀಯ ವರ್ಚಸ್ಸಾಗಿ ಎಷ್ಟರ ಮಟ್ಟಿಗೆ ಬದಲಾಗಲಿದೆ ಅಂತ ಕಾದ್ ನೋಡ್ಬೇಕು. Doctor B R. Ambedkar, Periyar, Kamaraj ಅವರಂಥ ನಾಯಕರ ಬಗ್ಗೆ ನೀವು ಓದಬೇಕು ಅಂತ ವಿದ್ಯಾರ್ಥಿಗಳಿಗೆ ಹೇಳುವ ವಿಜಯ್ ಆ ಮೂಲಕ ಒಂದು ದೃಢ ನಿಲುವಿನ ಹೊಸ ತಲೆಮಾರಿನ ಕುರಿತು ಹಂಬಲಿಸುವವರು ತಾವು ಅನ್ನೋದನ್ನ ತೋರಿಸಿದ್ದಾರೆ. ರಾಜಕೀಯ ಅನ್ನೋದು ಮತ್ತೊಂದು ಮನರಂಜನಾ ತಾಣ ಅಲ್ಲ, ಪವಿತ್ರ ಸಾಮಾಜಿಕ ಸೇವೆ ಅನ್ನುವಂಥ ಅವರ ಮಾತಿನಲ್ಲಿ ಅವರ ಗಂಭೀರ ರಾಜಕೀಯ ನಿಲುವಿನ ಪ್ರಖರತೆ ಸ್ಪಷ್ಟವಾಗಿದೆ. ಹವ್ಯಾಸಕ್ಕಾಗಿ ನಾನಿದನ್ನ ಆಯ್ಕೆ ಮಾಡ್ಕೊಂಡಿಲ್ಲ, ಪೂರ್ಣ ಮನಸ್ಸಿನಿಂದ ರಾಜಕೀಯಕ್ಕೆ ಕಾಲಿಡ್ತಾ ಇದ್ದೇನೆ ಅಂತ ಹೇಳಿದ್ದಾರೆ ವಿಜಯ್. ಅವರ ಈ ಮಾತುಗಳು ಬಹಳ ಕಾದು ಎಲ್ಲವನ್ನ ಯೋಚಿಸಿಯೇ ರಾಜಕೀಯಕ್ಕೆ ಬರ್ತಾ ಇರುವಂತಹ ಅವರ ನಡೆಯ ಹಿಂದಿನ ಸ್ಪಷ್ಟತೆ ಇವೆಲ್ಲವನ್ನ ಗಮನಿಸ್ತಾ ಇದ್ರೆ ದ್ರಾವಿಡ ನೆಲದ ಮತ್ತೊಬ್ಬ ದೃಢ ರಾಜಕೀಯ ನಾಯಕನೊಬ್ಬ ಅವರಲ್ಲಿ ಕಾಣಸಿಗುವ ಹಾಗಿದೆ.
ಈಗಾಗಲೇ ತನ್ನ ಅಭಿಮಾನಿ ಸಂಘಟನೆಯ ಸದಸ್ಯರನ್ನ ಅಲ್ಲಲ್ಲಿ ಪಂಚಾಯತ್ ಮತ್ತಿತರ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಸ್ಪರ್ಧಿಸಿ ರಾಜಕೀಯ ಟೆಸ್ಟ್ ಮಾಡಿ ನೋಡ್ತಾ ಇದ್ದಾರೆ ವಿಜಯ್. ರಾಜಕಾರಣದ ಬಗ್ಗೆ ಅವರ ಮನಸ್ಸೊಳಗಿರೋದೆಲ್ಲವೂ ನಿಜದಲ್ಲೂ ಕೈಗೂಡಿದ್ರೆ ಅದು ಹೊಸದೇ ಹಾದಿಯನ್ನ ತಮಿಳುನಾಡು ರಾಜಕಾರಣದಲ್ಲಿ ತೆರೆಯಲಿದೆ. ಆಡಳಿತಾರೂಢ ಡಿಎಂಕೆ ವಿಜಯ್ ರಾಜಕೀಯ ಪಕ್ಷ ಘೋಷಣೆಗೆ ಎಚ್ಚರಿಕೆ ಪ್ರತಿಕ್ರಿಯೆಯನ್ನ ನೀಡಿದೆ. ಸಚಿವ ಉದಯನಿಧಿ ಸ್ಟಾಲಿನ್ ಅವರು ವಿಜಯ್ಗೆ ಶುಭ ಕೋರಿದ್ದಾರೆ. ಡಿಎಂಕೆ ವಕ್ತಾರ ಇಳಂಗೋವನ್ ಅವರು ಪಕ್ಷ ಮಾಡುವ ಅಧಿಕಾರ ಎಲ್ರಿಗೂ ಇದೆ, ಆದ್ರೆ ಅವರ ಪಕ್ಷದ ಸಿದ್ಧಾಂತ ಉದ್ದೇಶ ಏನನ್ನೋದು ಸ್ಪಷ್ಟ ಆಗ್ಬೇಕು, ಆಮೇಲೆ ನೋಡುವ ಅಂತ ಹೇಳಿದ್ದಾರೆ. ಇನ್ನೊಂದು ಪ್ರಮುಖ ಪಕ್ಷ ಎಡಿಎಂಕೆ ನಾಯಕ ಕೋವೈ ಸತ್ಯನ್ ಅವರು ವಿಜಯ್ ಅವರನ್ನ ಬಿಜೆಪಿ ಸೆಳೆಯಲಿದೆ ಅನ್ನುವಂತೆ ಮಾತಾಡಿದ್ದಾರೆ. ಎಡಿಎಂಕೆ ಪಕ್ಷ ಬಿಜೆಪಿ ಜೊತೆ ಸಖ್ಯ ಕಳೆದುಕೊಂಡ ಮೇಲೆ ಆ ಪಕ್ಷಕ್ಕೆ ರಾಜ್ಯದಲ್ಲಿ ಯಾರಾದ್ರೂ ಆಸರೆ ಬೇಕಿತ್ತು. ರಜನಿಕಾಂತ್ ಅವರನ್ನ ಬಳಸ್ಕೊಳ್ಳೋದಿಕ್ ನೋಡಿದ್ರು, ಈಗ ಅವರು ವಿಜಯ್ ಜೊತೆ ಸೇರ್ಕೊಳ್ತಾರೆ, ಇಬ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಅಣ್ಣಾಮಲೈ ಅವರು ವಿಜಯ್ ರಾಜಕೀಯ ಪಕ್ಷ ಘೋಷಣೆಯನ್ನ ಸ್ವಾಗತಿಸಿದ್ದಾರೆ. ಭ್ರಷ್ಟಾಚಾರದ ವಿರುದ್ಧ ಒಟ್ಟಿಗೆ ಹೋರಾಡೋಣ ಅಂತ ಹೇಳಿದ್ದಾರೆ. ವಿಜಯ್ ಈವರೆಗೆ ವ್ಯಕ್ತಪಡಿಸ್ತಾ ಬಂದಿರುವ ನಿಲುವುಗಳು ಹಾಗೂ ತಮಿಳುನಾಡಿನಲ್ಲಿ ಗಟ್ಟಿಯಾಗಿ ಬೇರೂರಿರುವಂತಹ ದ್ರಾವಿಡ ಸಂಸ್ಕೃತಿಯ ಹಿನ್ನೆಲೆಯಲ್ಲಿ ವಿಜಯ್ ಬಿಜೆಪಿ ಜೊತೆಗೆ ಕೈ ಜೋಡಿಸುವಂತಹ ಸಾಧ್ಯತೆ ತೀರಾ ಕಡಿಮೆ ಇದೆ. ಆದ್ರೆ ರಾಜಕೀಯದಲ್ಲಿ ಯಾವುದೂ ಅಸಾಧ್ಯನೂ ಅಲ್ಲ. ದಕ್ಷಿಣ ರಾಜ್ಯಗಳ, ಅದರಲ್ಲೂ ದ್ರಾವಿಡ ನೆಲದ ಅಸ್ಮಿತೆಗೆ ಧಕ್ಕೆ ತರುವ ಶಕ್ತಿಗಳ ಯತ್ನ ನಡೆದಿರುವ ಹೊತ್ತಲ್ಲಿ ದಳಪತಿ ವಿಜಯ್ ರಾಜಕೀಯ ಪ್ರವೇಶದ ಘೋಷಣೆ ಅವರ ಪಕ್ಷ ತಮಿಳುನಾಡು ರಾಜಕಾರಣದಲ್ಲಿ ಅಸ್ತಿತ್ವಕ್ಕೆ ಬರಲಿರೋದು ಬಹಳ ದೊಡ್ಡ ವಿದ್ಯಮಾನ ಆಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.